Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಇಪ್ಪತ್ತೆಂಟರಲ್ಲಿ ಕಥೆಯನ್ನು ಮುಂದುವರಿಸೋಣ. ದಿವ್ಯಾ, ನಿನ್ನ ಜೊತೆ ಬಂದಿದ್ದ ಹುಡುಗ ಯಾರು ಎಂದು ಕೇಳಿ ಏನು ಹೇಳ್ತಾಳೆ ಅಂತ ಆಸಕ್ತಿಯಾಗಿ ಕೇಳುತ್ತಿದ್ದಾನೆ ಸುದೀಪ್. ಅವನು ನಮ್ಮ ಅತ್ತೆಯ ಮಗ ಎಂದು ದಿವ್ಯಾ ಹೇಳಿದ ತಕ್ಷಣ ಸುದೀಪ್ ಮುಖ ಒಮ್ಮೆಲೆ ಹೊಳೆಯಿತು. ಎಸ್ ಎಸ್ ಎಂದು ಸಂತೋಷದಿಂದ ಕುಣಿದಾಡುತ್ತಿದ್ದರೆ, ಹಲೋ, ಏನಾಯಿತು ಸುದೀಪ್ ಎಂದು ಕೇಳಿದಳು ದಿವ್ಯಾ. ಎಕ್ಸೈಟ್ಮೆಂಟನ್ನು ಕಂಟ್ರೋಲ್ ಮಾಡಿಕೊಂಡು, ನಥಿಂಗ್ ದಿವ್ಯಾ, ಮಂಡೇ ಶುಭಾಗಿ ಶ್ರೀಮಂತ ಮಾಡ್ತಾ ಇದ್ದೀವಿ, ನೀನು ತಪ್ಪದೆ ಬರಬೇಕು ಎಂದು ಹೇಳಿದನು ಸುದೀಪ್. ಕೆಲವು ಕ್ಷಣಗಳ ಮೌನದ ನಂತರ ದಿವ್ಯಾ, ನಾನು ಬರಲಾರೆನು ಸುದೀಪ್, ಸಿದ್ಧಾರ್ಥ್ಗೆ ಹೆದರು ಬಿದ್ದು ದುಃಖ ಪಡುವುದಕ್ಕಿಂತ ದೂರವಾಗಿ ಇರುವುದೇ ಬೆಟರ್ ಎಂದಳು ದುಃಖದಿಂದ. It's okay Divya, as you wish, take care, good night. Good night Sudeep ಎಂದು ಫೋನ್ ಇಟ್ಟಳು ದಿವ್ಯಾ. ವಿಕ್ರಮ್ ದಿವ್ಯಾಗೆ ಭಾವ, ಇಬ್ಬರೂ ಒಂದೇ ಮನೆಯಲ್ಲಿ ಇರ್ತಿದ್ದಾರೆ. Wow, I am so happy. Vikram ಯಾರನ್ನು ಲವ್ ಮಾಡದೇ ಇದ್ದರೆ ಸಾಕು, ಇವರಿಬ್ಬರನ್ನು ಹೇಗಾದರೂ ಮಾಡಿ ನಾನು ಒಂದು ಮಾಡ್ತೀನಿ. ಮೊದಲು ಈ ವಿಷಯವನ್ನು ಸಿದ್ದುಗೆ ಹೇಳಬೇಕು ಎಂದು ಫೋನ್ ಮಾಡಲು ಫೋನ್ ಕೈಗೆತ್ತಿಕೊಂಡು, ಬೇಡ ಬಿಡು, ಈಗ ನಮ್ಮೋನು ಒಳ್ಳೆ ರೊಮ್ಯಾಂಟಿಕ್ ಮೂಡ್ನಲ್ಲಿ ಇರ್ತಾನೆ ಅಂತ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಒಳಗಡೆಗೆ ಹೊರಟು ಹೋದನು ಸುದೀಪ್. ಸಿದ್ಧಾರ್ಥ್ ಜಾಗಿಂಗ್ನಿಂದ ಬರುವಷ್ಟರಲ್ಲಿ ಸೀರೆ ಉಟ್ಟುಕೊಂಡು ರೆಡಿಯಾಗುತ್ತಿದ್ದಾಳೆ ಸಾಕ್ಷಿ. ಏನು ಮೇಡಮ್ನವರು ಇವತ್ತು ಸೀರೆ ಉಟ್ಕೊಂಡಿದ್ದಾರೆ, ಆಫೀಸಿಗೆ ಹೋಗ್ತಿಲ್ವಾ ಎಂದು ಕೇಳಿದನು ಸಿದ್ಧಾರ್ಥ್ ಚೇರ್ ಮೇಲೆ ಇದ್ದ ಟವಲ್ ತೆಗೆದುಕೊಳ್ಳುತ್ತಾ. ಇವತ್ತು ಫ್ರೈಡೇ ಅಲ್ವಾ, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ನಿಸಿತು, ಅದಕ್ಕೆ ಸೀರೆ ಹಾಕ್ಕೊಂಡೆ. ನೀವು ಬೇಗ ರೆಡಿಯಾದರೆ ಹೋಗೋಣ ಎಂದಳು ಕೂದಲನ್ನು ಟವಲ್ನಿಂದ ಒರೆಸಿಕೊಳ್ಳುತ್ತಾ. ಓಕೆ ಡಿಯರ್, ಟೆನ್ ಮಿನಿಟ್ಸ್ನಲ್ಲಿ ರೆಡಿ ಆಗ್ತೀನಿ ಎನ್ನುತ್ತಾ ಸ್ನಾನಕ್ಕೆ ಹೋದನು. ಸ್ವಲ್ಪ ಸಮಯಕ್ಕೆ ಇಬ್ಬರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟರು. ರೆಡಿಯಾಗಿ ಹೊರಗಡೆ ಹಾಲ್ನೊಳಕ್ಕೆ ಬಂದಳು ದಿವ್ಯಾ. ಹಾಲ್ನಲ್ಲಿ ಇರುವ ಕಾವೇರಿಯವರ ಕಡೆ ನೋಡುತ್ತಾ, ಅತ್ತೆ, ಆಫೀಸ್ಗೋಸ್ಕರ ಬಿಲ್ಡಿಂಗ್ ನೋಡುವುದಕ್ಕೆ ಹೋಗ್ತಿದ್ದೀನಿ, ಫ್ರೆಂಡ್ಸ್ ಕೆಲವೊಂದು ಲೊಕೇಶನ್ ಸೆಂಡ್ ಮಾಡಿದ್ದಾರೆ, ಇವತ್ತು ಹೋಗಿ ಸ್ವಲ್ಪ ನೋಡ್ಕೊಂಡು ಬರ್ತೀನಿ, ಭಾವನಿಗೆ ಹೇಳು ಎಂದು ಹೇಳಿ ದಿವ್ಯಾ ಹೊರಗಡೆಗೆ ಹೋಗುತ್ತಿದ್ದರೆ, ದಿವ್ಯಾ ಒಂದು ನಿಮಿಷ ಇಲ್ಲಿ ಬಂದು ಕುತ್ಕೋ ಎಂದು ಕಾವೇರಿಯವರು ಕರೆದಿದ್ದರಿಂದ ಹೋಗಿ ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡಳು ದಿವ್ಯಾ. ಹೊಸ ಆಫೀಸ್ ಹುಡುಕುವುದು ಅಂದರೆ ಇವತ್ತಿನಿಂದ ನಿನ್ನ ಬಿಸ್ನೆಸ್ ಕೆಲಸಗಳು ಪ್ರಾರಂಭಿಸುವುದು ಅಂತಾನೆ ಅಲ್ವಾ? ಒಳ್ಳೆ ಕೆಲಸ ಮಾಡುವ ಮೊದಲು ದೇವಸ್ಥಾನಕ್ಕೆ ಹೋಗಿ ತಾಯಿಯವರ ಆಶೀರ್ವಾದ ತೆಗೆದುಕೊಂಡರೆ ಅಂದುಕೊಂಡ ಕೆಲಸ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಸರಾಗವಾಗಿ ನಡೆಯುತ್ತದೆ. ಮೊದಲು ದೇವಸ್ಥಾನಕ್ಕೆ ಹೋಗಿ ಆನಂತರ ಆಫೀಸ್ ನೋಡುವುದಕ್ಕೆ ಹೋಗು. ವಿಕ್ರಮ್ ರೆಡಿಯಾಗುತ್ತಿದ್ದಾನೆ, ನಿನ್ನನ್ನು ಕರೆದುಕೊಂಡು ಹೋಗ್ತಾನೆ ಎಂದರು ಕಾವೇರಿಯವರು. ಭಾವನಿಗೆ ಆಫೀಸ್ ಇದೆ ಅಲ್ವಾ, ನಾನು ಒಬ್ಬಳೇ ಹೋಗ್ತೀನಿ ಅತ್ತೆ ಎಂದಳು ದಿವ್ಯಾ. ಎಲ್ಲಿಗೆ ದಿವ್ಯಾ? ಶರ್ಟ್ ಹ್ಯಾಂಡ್ಸ್ ಫೋಲ್ಡ್ ಮಾಡಿಕೊಳ್ಳುತ್ತಾ ಹಾಲ್ನೊಳಕ್ಕೆ ಬಂದನು ವಿಕ್ರಮ್.
ದಿವ್ಯಾ ಆಫೀಸ್ ನೋಡುವುದಕ್ಕೆ ಹೋಗ್ತಿದ್ದಾಳಂತೆ. ಮೊದಲು ದೇವಸ್ಥಾನಕ್ಕೆ ಹೋದರೆ ಚೆನ್ನಾಗಿರುತ್ತದೆ ಅಂತ ಹೇಳ್ದೆ, ಒಬ್ಳೇ ಹೋಗ್ತೀನಿ ಅಂತಿದ್ದಾಳೆ ಎಂದು ಕಾವೇರಿಯವರು ಹೇಳುವಷ್ಟರಲ್ಲಿ, ಅದೇನು ದಿವ್ಯಾ, ನಾನು ಇರಬೇಕಾದರೆ ನೀನು ಒಂಟಿಯಾಗಿ ಹೋಗುವುದೇನು ಎಂದನು ವಿಕ್ರಮ್. ನಿನಗೆ ಆಫೀಸ್ ಇರುತ್ತೆ ಅಲ್ವಾ ಬಾವ, ಅದಕ್ಕೆ. ಏನೂ ಪರವಾಗಿಲ್ಲ, I can manage. ನಾಳೆ ಹೇಗೂ ವೀಕೆಂಡ್, ಸೊ ತ್ರೀ ಡೇಸ್ನಲ್ಲಿ ಆಫೀಸ್ ಹುಡುಕ್ಬಿಡೋಣ, ನಡಿ ಹೋಗೋಣ ಎಂದನು. ಸರಿ ಬಾವ, ಬಾಯ್ ಅತ್ತೆ ಎಂದು ವಿಕ್ರಮ್ ಜೊತೆ ಹೊರಗಡೆಗೆ ನಡೆದಳು. ಅವರಿಬ್ಬರನ್ನು ನಗುತ್ತಾ ನೋಡುತ್ತಿದ್ದಾರೆ ಕಾವೇರಿಯವರು. ಕಾರಿನಲ್ಲಿ ದೇವಸ್ಥಾನಕ್ಕೆ ಹೊರಟರು ವಿಕ್ರಮ್ ದಿವ್ಯಾ. ಸಾಕ್ಷಿ ಸಿದ್ಧಾರ್ಥ್ ದೇವಸ್ಥಾನದಲ್ಲಿ ಒಟ್ಟಿಗೆ ಪ್ರದಕ್ಷಿಣೆಗಳು ಮಾಡಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ದೇವಸ್ಥಾನದಲ್ಲಿ ಕುಳಿತುಕೊಂಡಿದ್ದಾರೆ. ಸಿದ್ಧಾರ್ಥ್ನವರು ಇರುವ ದೇವಸ್ಥಾನಕ್ಕೆ ವಿಕ್ರಮ್ನವರು ಬಂದರು. ಕಾರು ಇಳಿದ ತಕ್ಷಣ ವಿಕ್ರಮ್ ಫೋನ್ ರಿಂಗ್ ಆಗಿದ್ದರಿಂದ, ದಿವ್ಯಾ ನೀನು ಒಳಗಡೆಗೆ ಹೋಗು, ನಾನು ಫೋನ್ ಮಾತನಾಡಿ ಬರ್ತೀನಿ ಎಂದನು. ಸರಿ ಬಾವಾ ಎಂದು ದಿವ್ಯಾ ದೇವಸ್ಥಾನದೊಳಕ್ಕೆ ಹೋದರೆ ಕಾರ್ಗೆ ಹೊರಗೆ ನಿಂತುಕೊಂಡು ಫೋನ್ ಮಾತನಾಡುತ್ತಿದ್ದಾನೆ ವಿಕ್ರಮ್. ದೇವಸ್ಥಾನದಲ್ಲಿ ಆಟವಾಡುತ್ತಿರುವ ಮಕ್ಕಳನ್ನು ನಗುತ್ತಾ ನೋಡುತ್ತಿರುವ ಸಾಕ್ಷಿಗೆ ಪ್ರದಕ್ಷಿಣೆಗಳು ಹಾಕುತ್ತಾ ಅವರ ಹಿಂದೆ ಬಂದ ದಿವ್ಯಳನ್ನು ನೋಡಿ ಮುಖದಲ್ಲಿ ನಗು ಮಾಯವಾಯಿತು. ಈ ದಿವ್ಯಾ ಸಹ ಈ ದೇವಸ್ಥಾನಕ್ಕೆ ಬರಬೇಕಾ ಅಂತ ಅಂದುಕೊಳ್ಳುತ್ತಾ ಬಾಡಿ ಹೋದ ಮುಖ ಹಾಕಿಕೊಂಡು ದಿವ್ಯಳನ್ನು ನೋಡುತ್ತಿದ್ದರೆ ಸಾಕ್ಷಿ ನೋಟವನ್ನು ಗಮನಿಸಿ ಆ ಕಡೆ ತಿರುಗಿದನು ಸಿದ್ಧಾರ್ಥ್. ಪ್ರದಕ್ಷಿಣೆಗಳು ಮಾಡುವುದರಲ್ಲಿ ಮಗ್ನಳಾದ ದಿವ್ಯಾ ಇವರಿಬ್ಬರನ್ನು ಗಮನಿಸಲಿಲ್ಲ. ದಿವ್ಯ ಸಹ ಇಲ್ಲಿಗೆ ಬಂದಿದ್ದಾಳಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಸಾಕ್ಷಿ ಕಡೆ ನೋಡಿ, ಹೋಗೋಣ್ವಾ ಎಂದನು. ಹಾ ಹೋಗೋಣ ಎಂದು ಸೈಲೆಂಟಾಗಿ ಎದ್ದು ಹೊರಗಡೆಗೆ ನಡೆದಳು ಸಾಕ್ಷಿ. ಇಬ್ಬರೂ ಕಾರಿನಲ್ಲಿ ಹೊರಟರೆ ವಿಕ್ರಮ್ ಫೋನ್ ಇಟ್ಟು ದೇವಸ್ಥಾನದೊಳಕ್ಕೆ ಹೋದನು. ಡಲ್ಲಾಗಿ ಇರುವ ಸಾಕ್ಷಿ ಕಡೆ ನೋಡುತ್ತಾ, ಏನು ಇದ್ದಕ್ಕಿದ್ದಂತೆ ಆ ರೀತಿಯಾಗೋದೆ ಎಂದು ಕೇಳಿದನು ಸಿದ್ಧಾರ್ಥ್. ಏನೂ ಇಲ್ಲ, ಹಸಿವಾಗ್ತಿದೆ ಎಂದಳು ಸಾಕ್ಷಿ. ಸುಳ್ಳು, ದಿವ್ಯಳನ್ನು ನೋಡಿ ಆ ರೀತಿ ಆದೆ ಅಲ್ವಾ ಎಂದು ಸಿದ್ಧಾರ್ಥ್ ಹೇಳುವಷ್ಟರಲ್ಲಿ ಸಿದ್ಧಾರ್ಥ್ ಕಡೆ ನೋಡಿದಳು ಸಾಕ್ಷಿ. ಆಕೆಯ ವಿಷಯದಲ್ಲಿ ನೀನು ದುಃಖ ಪಡಬೇಕಾಗಿರುವ ಅವಶ್ಯಕತೆ ಇಲ್ಲ. ಆಕೆ ಮೂವ್ ಆನ್ ಆಗಿದ್ದಾಳೆ, ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡುತ್ತಿದ್ದಾಳೆ. She will be all right ಎಂದನು ಸಿದ್ಧಾರ್ಥ್. ನಿಜಾನಾ ಎಂದಳು ಸಾಕ್ಷಿ ಹೊಳೆಯುತ್ತಿರುವ ಮುಖದಿಂದ. ಹೌದು ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ thank god, ನನ್ನಿಂದಲೇ ಆಕೆಯ ಲೈಫ್ ಪ್ರಶ್ನಾರ್ಥಕವಾಗಿ ಉಳಿದಿದೆ ಅಂತ, ಆಕೆಯ ನೋವಿಗೆ ಕಾರಣ ನಾನೇ ಅಂತ ತುಂಬಾ ದುಃಖ ಅನ್ನಿಸ್ತಿತ್ತು. ಈಗ ಸ್ವಲ್ಪ ರಿಲೀಫ್ ಆಗಿ ಇದೆ ಎಂದಳು ಸಾಕ್ಷಿ.
ಓಯ್, ನಾನೇ ನಿನ್ನ ಕೊರಳಲ್ಲಿ ತಾಳಿ ಕಟ್ಟಿದೆ, ನೀನೇನು ನನ್ನ ಕೈಯಲ್ಲಿ ಬಲವಂತವಾಗಿ ತಾಳಿ ಕಟ್ಟಿಸಿಕೊಳ್ಳಲಿಲ್ಲ. ಸೊ ಎಲ್ಲದಕ್ಕೂ ನೀನೇ ಕಾರಣ ಅಂತ ನೀನು ದುಃಖಪಟ್ಟು ನಾನು ದುಃಖ ಪಡುವ ಥರ ಮಾಡಬೇಡ. We are made for each other. ಅದೇ ರೀತಿ ದಿವ್ಯಾಳಿಗೋಸ್ಕರನೂ ಸಹ ಒಬ್ಬ ಪ್ರಿನ್ಸ್ ಹುಟ್ಟೇ ಇರ್ತಾನೆ ಎಂದನು ಸಿದ್ಧಾರ್ಥ್. ನಮ್ಮಂತೆ ಆಕೆಯ ಲೈಫ್ನಲ್ಲೂ ಸಹ ಆದಷ್ಟು ಬೇಗ ಸಂತೋಷ ಚಿಗುರಿಸಬೇಕು ಅಂತ ಆ ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ. ಅವನ ಕೈಯನ್ನು ಹಿಡಿದುಕೊಂಡು ಭುಜದ ಮೇಲೆ ತಲೆಯನ್ನು ಇಟ್ಟಳು ಸಾಕ್ಷಿ. ಸಿದ್ಧಾರ್ಥ್ ಸಣ್ಣಗೆ ನಗುತ್ತಾ ಡ್ರೈವ್ ಮಾಡುತ್ತಿದ್ದಾನೆ. ಪೂಜಾರಿಗಳು ಪೂಜೆ ಮಾಡುತ್ತಿದ್ದರೆ ದಿವ್ಯ ಹಣೆಗೆ ಕುಂಕುಮ ಇಟ್ಟುಕೊಂಡು ವಿಕ್ರಮ್ಗೂ ಇಟ್ಟಳು. ವಿಕ್ರಮ್ ಸಣ್ಣಗೆ ಸ್ಮೈಲ್ ಕೊಟ್ಟನು. ಪೂಜೆ ಪೂರ್ತಿಯಾದ ಮೇಲೆ ದೇವರಿಗೆ ನಮಸ್ಕಾರ ಮಾಡಿಕೊಂಡರು. ಸಿದ್ಧಾರ್ಥನನ್ನು ಮರೆತು ಬಿಸ್ನೆಸ್ ಮೇಲೆ ದೃಷ್ಟಿ ಇಡುವ ಥರ ನನ್ನ ಮನಸ್ಸನ್ನು ಬದಲಾಯಿಸು ತಾಯಿ, ಅಂದುಕೊಂಡ ಕೆಲಸ ನೆರವೇರುವಂತೆ ಆಶೀರ್ವಾದ ಮಾಡು ಎಂದು ದಿವ್ಯಾ ಬೇಡಿಕೊಂಡರೆ, ನನಗೇನು ದೊಡ್ಡ ಬಯಕೆಗಳು ಇಲ್ಲ ತಾಯಿ, ಎಲ್ಲರೂ ಚೆನ್ನಾಗಿರಬೇಕು, ಅಮ್ಮನ ಆರೋಗ್ಯ ಚೆನ್ನಾಗಿರಬೇಕು, ಹಾಗೆ ದಿವ್ಯ ಗತವನ್ನು ಮರೆತು ಹ್ಯಾಪಿಯಾಗಿ ಇರುವ ಥರ ಮಾಡು ತಾಯಿ ಎಂದು ಮನಸ್ಫೂರ್ತಿಯಾಗಿ ಬೇಡಿಕೊಂಡನು ವಿಕ್ರಮ್. ಇಬ್ಬರೂ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕುಳಿತುಕೊಂಡು ನಂತರ ಮೆಟ್ಟಿಲುಗಳ ಮೇಲಿಂದ ಹೊರಗಡೆಗೆ ನಡೆಯುತ್ತಿದ್ದರೆ ಕೊನೆಯ ಮೆಟ್ಟಿನ ಬಳಿ ನೋಡಿಕೊಳ್ಳದೆ ಸ್ಲಿಪ್ಪಾಗಿ ಬೀಳುತ್ತಿರುವ ದಿವ್ಯಾಳನ್ನು ಆಕೆಯ ಭುಜದ ಸುತ್ತಲೂ ಕೈ ಹಾಕಿ ಬೀಳದಂತೆ ಹಿಡಿದುಕೊಂಡನು ವಿಕ್ರಮ್. ನೋಡ್ಕೋಬೇಕು ಅಲ್ವಾ ದಿವ್ಯಾ ಎಂದು ವಿಶ್ವ ಹೇಳುತ್ತಿದ್ದರೆ, thanks ಬಾವಾ ಎಂದು ಗಾಬರಿಯಿಂದ ದೂರ ಸರಿದು ಫಾಸ್ಟಾಗಿ ಕಾರಿನ ಬಳಿ ಹೋದರೆ ವಿಕ್ರಮ್ ಸಣ್ಣದಾಗಿ ನಿಟ್ಟುಸಿರು ಬಿಟ್ಟು ಅವಳ ಹಿಂದೆಯೇ ಹೋದನು. ಇಬ್ಬರೂ ಆಫೀಸ್ ನೋಡುವುದಕ್ಕೆ ಹೊರಟರು. ಆಫೀಸಿಗೆ ಹೋದ ನಂತರ ಕಲ್ಪನಾರವರಿಗೆ ಕಾಲ್ ಮಾಡಿದನು ಸುದೀಪ್. ಹಾಯ್ ಆಂಟಿ, ಹೇಗಿದ್ದೀರಾ? ಸೂಪರ್ ಸುದೀಪ್, ನೀನು ಶುಭ ಚೆನ್ನಾಗಿದ್ದೀರಾ ಎನ್ನುತ್ತಾ ಸ್ವಲ್ಪ ಹೊತ್ತು ಕ್ಷೇಮ ಸಮಾಚಾರಗಳ ಬಗ್ಗೆ ಮಾತನಾಡಿಕೊಂಡ ನಂತರ, ಆಂಟಿ, ನಮ್ಮ ಬ್ಯಾಚ್ನಲ್ಲಿ ಎಲ್ಲರ ಮದುವೆಗಳು ಆಗೋದವು, ಮತ್ತೆ ದಿವ್ಯಾ ಮದುವೆ ಯಾವಾಗ ಮಾಡ್ತಿದ್ದೀರಾ ಎನ್ನುತ್ತಾ ನಿಧಾನವಾಗಿ ದಿವ್ಯಾ ಮದುವೆ ಟಾಪಿಕ್ ತೆಗೆದನು ಸುದೀಪ್. ನಾನು ತುಂಬಾ ದಿನಗಳಿಂದ ಕೇಳಿಕೊಳ್ಳುತ್ತಿದ್ದೇನೆ ಮದುವೆ ಮಾಡಿಕೋ ಅಂತ, ನನ್ನ ಮಾತು ಕೇಳಿದ್ರೆ ಅಲ್ವಾ? ಯಾವಾಗಲೂ ಏನೋ ಒಂದು ರೀಸನ್ ಹೇಳಿ ನನ್ನ ಬಾಯಿ ಮುಚ್ಚಿಸುತ್ತಾಳೆ. ಅವಳನ್ನು ಮದುವೆಗೆ ಒಪ್ಪಿಸುವಷ್ಟರಲ್ಲಿ ನನ್ನ ಕತೆ ಮುಗಿಯುವ ಥರ ಇದೆ. ಆ ಆಂಟಿ, ಅವಳಷ್ಟೇ ಸ್ವಲ್ಪ ಹಠವಾದಿ. ಸಂಬಂಧಗಳು ನೋಡ್ತಿದ್ದೀರಾ ಆಂಟಿ, ಅಥವಾ ಆಲ್ರೆಡಿ ನೋಡ್ಬಿಟ್ಟಿದ್ದೀರಾ ಎಂದು ಕೇಳಿದನು ಸುದೀಪ್. ತುಂಬಾನೇ ನೋಡಿದ್ವಿ, ದಿವ್ಯಾ ಸದ್ಯದಲ್ಲಿ ಮದುವೆ ಮಾಡಿಕೊಳ್ಳಲ್ಲ ಅಂದಿದ್ದಕ್ಕೆ ಸೈಲೆಂಟ್ ಆಗೋದ್ವಿ ಎಂದಳು ಕಲ್ಪನಾ. ಓ ಹೌದಾ, ವರಸೆ ಆಗುವವರು ಯಾರೂ ಇಲ್ವಾ ಆಂಟಿ? I mean ಸೋದರ ಮಾವ ಆ ರೀತಿಯವರು? ಯಾಕಿಲ್ಲ, ಇದ್ದಾನೆ, ನಿಮ್ಮ ಅಂಕಲ್ನವರ ಅಕ್ಕನ ಮಗ.
ಅವನಿಗೆ ಕೊಟ್ಟು ಮಾಡಬೇಕು ಅಂತ ನಮ್ಮೆಲ್ಲರಿಗೂ ತುಂಬ ಆಸೆ ಇದೆ. ಆದರೆ ಅವರಿಬ್ಬರಿಗೂ ಒಬ್ಬರನ್ನು ಕಂಡರೆ ಮತ್ತೊಬ್ಬರಿಗೆ ಆಗಲ್ಲ. ಸತ್ತರೂ ಮದುವೆ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿಬಿಟ್ಟರು. ಈಗ ಅವಳು ಅವರ ಮನೆಯಲ್ಲಿಯೇ ಇರ್ತಿದ್ದಾಳೆ. ನೋಡಬೇಕು ಮತ್ತೆ ಅವರಿಬ್ಬರ ಮನಸ್ಸುಗಳು ಬದಲಾಗಿ ಹತ್ತಿರವಾಗ್ತಾರೋ ಇಲ್ವೋ ಎಂದಳು ಕಲ್ಪನಾ. ಸೊ ಈ ಎರಡೂ ಫ್ಯಾಮಿಲಿಯವರು ಸಹ ಇವರ ಮದುವೆ ನಡೆಯಬೇಕು ಅಂತ ಬಯಸುತ್ತಿದ್ದಾರೆ. ಫ್ಯಾಮಿಲಿ ಸೈಡ್ನಿಂದ ಲೈನ್ ಕ್ಲಿಯರ್. ಇನ್ನು ವಿಕ್ರಮ್ ಮನಸ್ಸಿನಲ್ಲಿ ಯಾರಾದರೂ ಇದ್ದಾರಾ ಇಲ್ವಾ ಅಂತ ತಿಳಿದುಕೊಳ್ಳಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಸ್ವಲ್ಪ ದಿನ ಕಳೆದರೆ ಮನಸ್ಸು ಬದಲಾಗುತ್ತೇನೋ ಆಂಟಿ, ನಾನು ಸಹ ಅವಳನ್ನು ಒಪ್ಪಿಸುವುದಕ್ಕೆ ಟ್ರೈ ಮಾಡ್ತೀನಿ ಎಂದನು ಸುದೀಪ್. ತುಂಬ ಸಂತೋಷ ಸುದೀಪ್, ಅವಳ ಮದುವೆ ಮಾಡಿದರೆ ವಿನಃ ನಮಗೆ ಮನಃಶಾಂತಿ ಇಲ್ಲ ಎಂದಳು ಕಲ್ಪನಾ. ಸರಿ ಆಂಟಿ, ಬಾಯ್ ಬಾಯ್ ಸುದೀಪ್. ಫೋನ್ ಇಟ್ಟು ವಿಕ್ರಮ್ ಬಗ್ಗೆ ಹೇಗೆ ತಿಳಿದುಕೊಳ್ಳಬೇಕು ಎಂದು ಆಲೋಚನೆಯಲ್ಲಿ ಬಿದ್ದ ಸುದೀಪ್ ಸಿದ್ಧಾರ್ಥ್ ಕೂಗಿಗೆ ಎಚ್ಚೆತ್ತು ಅವನ ಕಡೆ ನೋಡಿದನು. ಅಷ್ಟೊಂದು ಏನು ಆಲೋಚನೆ ಮಾಡ್ತಿದೀಯೋ ಎಂದನು ಸಿದ್ಧಾರ್ಥ್ ಸಿಸ್ಟಮ್ ಆನ್ ಮಾಡುತ್ತಾ. ಲೋ ಸಿದ್ದು, ನಿನಗೊಂದು ಗುಡ್ ನ್ಯೂಸ್ ಕಣೋ ಎನ್ನುತ್ತಾ ತನ್ನ ಚೇರನ್ನು ಸಿದ್ಧಾರ್ಥ್ ಹತ್ತಿರಕ್ಕೆ ಹಾಕಿಕೊಂಡು ಕುಳಿತುಕೊಂಡನು. ಏನು ಹೇಳ್ತಾನೆ ಅಂತ ಸುದೀಪ್ ಕಡೆಯೇ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಲೋ, ದಿವ್ಯಾ ತನ್ನ ಅತ್ತೆಯವರ ಮನೆಯಲ್ಲಿ ಇರ್ತಿದ್ದಾಳೆ ಅಲ್ವಾ? ಆ ಅತ್ತೆಗೆ ಒಬ್ಬ ಮಗ ಇದ್ದಾನೆ ಕಣ. ಆ ಅತ್ತೆ ಮಗ ಯಾರು ಗೊತ್ತಾ? ಯಾರು? ಅನುಮಾನದಿಂದ ನೋಡುತ್ತಾ ಕೇಳಿದನು ಸಿದ್ಧಾರ್ಥ್. ಅವಳ ಅತ್ತೆಯ ಮಗ ಯಾರೋ ಅಲ್ಲ ಕಣೋ, ವಿಕ್ರಮ್ ಎಂದು ಸುದೀಪ್ ಹೇಳಿದ ತಕ್ಷಣ ಆಶ್ಚರ್ಯದಿಂದ ಸಿದ್ಧಾರ್ಥ್ ಕಣ್ಣುಗಳು ದೊಡ್ಡವಾದವು. ಏನೋ ನೀನು ಹೇಳ್ತಿರೋದು? ವಿಕ್ರಮ್ ದಿವ್ಯಾಗೆ ಭಾವನಾ ಎಂದು ಕೇಳಿದನು ಸಿದ್ಧಾರ್ಥ್ ನಂಬಲಾರದೆ. ಹೌದು ಕಣೋ, ನಾವು ನಿನ್ನೆ ಹೋದ ರೆಸ್ಟೋರೆಂಟ್ಗೆ ಅವರು ಬಂದಿದ್ದರು. ಫುಲ್ ಎಲ್ಲ ವಿಚಾರಿಸಿದರೆ ವಿಷಯ ಗೊತ್ತಾಯಿತು. ಅಷ್ಟೇ ಅಲ್ಲ, ಅವರ ಫ್ಯಾಮಿಲಿಯವರು ಸಹ ಇವರ ಮದುವೆ ನಡೆಯಬೇಕು ಅಂತ ಆಸೆ ಪಡುತ್ತಿದ್ದಾರೆ. ಆದರೆ ಇವರೇ ಒಪ್ಪಿಕೊಳ್ಳುತ್ತಿಲ್ಲವಂತೆ ಎಂದು ಹೇಳಿದನು ಸುದೀಪ್. ವಿಕ್ರಮ್ ತುಂಬ ಒಳ್ಳೆಯವನು, ದಿವ್ಯಾಗೆ ಪರ್ಫೆಕ್ಟ್ ಜೋಡಿ. ಆದರೆ ಅವನು ಮದುವೆಗೆ ಒಪ್ಪಿಕೊಳ್ಳುತ್ತಿಲ್ಲ ಅಂದರೆ ಅವನು ಬೇರೆ ಯಾರನ್ನಾದರೂ ಇಷ್ಟಪಡುತ್ತಿದ್ದಾನಾ ಎಂದು ಕೇಳಿದನು ಸಿದ್ಧಾರ್ಥ್ ಸಂದೇಹದಿಂದ. ಏನೋ ಕಣೋ, ಅವನನ್ನು ನೋಡಿದರೆ ಯಾವಾಗಲೂ ತುಂಬ ಪ್ರಶಾಂತವಾಗಿ ನಗುತ್ತಾ ಕಾಣಿಸುತ್ತಾನೆ. ಲವಲ್ಲಿ ಇದ್ರೆ ಅಷ್ಟೊಂದು ಪ್ರಶಾಂತವಾಗಿ ಇರುವುದಿಲ್ಲ ಅಲ್ವಾ ಎಂದು ಯಾವುದೋ ಫ್ಲೋನಲ್ಲಿ ಹೇಳುತ್ತಿರುವ ಸುದೀಪ್ ತಲೆಗೆ ಒಂದು ಬಿಟ್ಟನು ಸಿದ್ಧಾರ್ಥ್. ಲೋ, ಏನು ಆ ರೀತಿ ಒಡೆದೆ? ಒಡೆದ ಜಾಗದಲ್ಲಿ ಉಜ್ಜಿಕೊಳ್ಳುತ್ತಾ ಕೇಳಿದನು. ನೀನು ನಿನ್ನ ಹುಚ್ಚುಚ್ಚು ಲಾಜಿಕ್ಗಳು ಏನೇನು ಊಹಿಸಿಕೊಳ್ಳದೆ ಡೈರೆಕ್ಟಾಗಿ ಅವನನ್ನೇ ಕೇಳಿದರೆ ಗೊತ್ತಾಗುತ್ತೆ ಅಲ್ವಾ?
ಯಾವ ರೀತಿ ಮೀಟ್ ಆಗಬೇಕು ಅಂತ ಆಲೋಚನೆ ಮಾಡು ಎಂದನು ಸಿದ್ಧಾರ್ಥ್. ಹಾಂ ಸರಿ ಬಿಡು, ಇವತ್ತು ಕೆಲಸವೆಲ್ಲ ನೀನೇ ನೋಡ್ಕೋ, ನಾನು ಆಲೋಚನೆ ಮಾಡುವ ಕೆಲಸದಲ್ಲಿ ಇರ್ತೀನಿ ಎಂದನು ಸುದೀಪ್. ನಿನ್ ತಲೆ ಕೆಲಸ ಫುಲ್ ಮುಗಿದ ಮೇಲೇನೆ ಆಲೋಚನೆ ಮಾಡು ಎಂದು ಸಿದ್ಧಾರ್ಥ್ ಹೇಳುವಷ್ಟರಲ್ಲಿ ಸುದೀಪ್ ಬೇಸರದಿಂದ ಕೆಲಸ ರಾಕ್ಷಸನು ಎಂದು ಬೈದುಕೊಳ್ಳುತ್ತಾ ತನ್ನ ಸಿಸ್ಟಮ್ ಬಳಿ ಹೋದನು. ಸಿದ್ಧಾರ್ಥ್ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಕೆಲಸದಲ್ಲಿ ಮಗ್ನನಾದನು. ವಾಟ್ಸಪ್ ಸ್ಟೇಟಸ್ನಲ್ಲಿ ನಿತ್ಯ ಡ್ಯಾನ್ಸ್ ರೀಲನ್ನು ನಗುತ್ತಾ ನೋಡುತ್ತಿದ್ದಾನೆ ಆಕಾಶ್. ಅವನನ್ನು ಗಮನಿಸಿ ಅವನ ಫೋನಿನೊಳಕ್ಕೆ ಬಗ್ಗಿ ನೋಡಿದನು ಹರೀಶ್. ಮುಖ ಏನು ತುಂಬಾ ಹೊಳೆಯುತ್ತಿದೆ ಅಂತ ಅಂದುಕೊಂಡೆ, ಇದಾ ವಿಷಯ? ನಿಮ್ಮ ನಿತ್ಯಳನ್ನು ನೋಡ್ತಿದೀಯಾ ಎಂದು ಕೇಳಿದನು. ಅವಳು ಯಾವುದೋ ಡ್ಯಾನ್ಸ್ ರೀಲ್ ಸ್ಟೇಟಸ್ಗೆ ಹಾಕಿದ್ರೆ ನೋಡಿ ನಗ್ತಿದ್ದೆ ಅಷ್ಟೇ ಎನ್ನುತ್ತಾ ಫೋನ್ ಲಾಕ್ ಮಾಡಿ ಪಕ್ಕಕ್ಕೆ ಇಟ್ಟು ಬಿಟ್ಟನು ಆಕಾಶ್. ಹಬಚ, ನಮ್ದೇ ಬಿಡು, ಈ ಥರ ಸ್ಟೇಟಸ್ಗಳು ಕಳ್ಳ ನೋಟಗಳು ನೋಡಿ ಕಾಲ ಕಳೆಯುವುದೇನಾ, ಅಥವಾ ಆಕೆಗೆ ಪ್ರಪೋಸ್ ಮಾಡಿ ಪ್ರೀತಿಯಲ್ಲಿ ಮುಳುಗಿ ತೇಲುವುದು ಏನಾದರೂ ಇದೆಯಾ ಎಂದು ಕೇಳಿದನು ಹರೀಶ್ ಆಕಾಶ್ನನ್ನು ನೇರವಾಗಿ ನೋಡುತ್ತಾ. ಪ್ರಪೋಸಾ? ಆ ದೆವ್ವಕ್ಕ? ಚಾನ್ಸೇ ಇಲ್ಲ. ನಮ್ಮ ಮಧ್ಯೆ ಪ್ರೀತಿ ಗೀತಿ ಅಂತಾವು ಏನೂ ಇಲ್ಲ. ನೀನು ಏನೇನೋ ಊಹಿಸಿಕೊಂಡು ಜಾಸ್ತಿ ಯೋಚನೆ ಮಾಡಬೇಡ. ಪ್ರವೀಣ್ನ ಎಂಗೇಜ್ಮೆಂಟ್ಗೆ ಹೋಗ್ಬೇಕು ಅಲ್ವಾ, ಬೇಗ ರೆಡಿಯಾಗು ಎಂದನು ಆಕಾಶ್ ಕಬೋರ್ಡ್ನಲ್ಲಿ ಬಟ್ಟೆಗಳನ್ನು ನೋಡುತ್ತಾ. ನೀನು ಹೇಳುವ ಮಾತುಗಳಿಗೆ ನಿನ್ನ ವೇಷಗಳಿಗೆ ತುಂಬಾ ವ್ಯತ್ಯಾಸ ಇದೆ ಕಣ. ಮೊನ್ನೆ ಪಬ್ನಲ್ಲಿ ನಿಮ್ಮಿಬ್ಬರನ್ನು ನೋಡಿದೆ. ಆ ಕಳ್ಳ ನೋಟಗಳು, ಮುಸಿ ಮುಸಿಯಾದ ನಗು, ನನ್ನ ಕಣ್ಣುಗಳು ನನ್ನನ್ನು ಮೋಸ ಮಾಡುವುದಿಲ್ಲ. ಏನೂ ಇಲ್ವಂತೆ, ಏನೂ ಇಲ್ಲ. ಎಷ್ಟು ದಿನ ಅಂತ ಹೀಗೆ ಹೊರಗೆ ತೋರಿಸಿಕೊಳ್ಳದೆ ಇರ್ತೀರಾ? ನಿಮ್ಮ ವಿಷಯ ಏನು ಅಂತ ಇವತ್ತೇ ಇತ್ಯರ್ಥ ಮಾಡ್ತೀನಿ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಬೆಡ್ ಮೇಲೆ ಕುಳಿತುಕೊಂಡು ಆಲೋಚನೆಯಲ್ಲಿ ಬಿದ್ದನು. ಸ್ವಲ್ಪ ಹೊತ್ತಿಗೆ ಯಾವುದೋ ಒಂದು ಐಡಿಯಾ ಬಂದು ಹರೀಶ್ ಮುಖ ಹೊಳೆಯಿತು. ತಕ್ಷಣವೇ ಫೋನ್ ಕೈಗೆ ತೆಗೆದುಕೊಂಡನು. ಒಂದು ಗಂಟೆಯ ನಂತರ ಬಾಗಿಲು ಬಡದ ಸೌಂಡ್ ಕೇಳಿ ಆಕೇನೇ ಆಗಿರುತ್ತಾಳೆ ಎಂದು ಎಕ್ಸೈಟಿಂಗ್ ಆಗಿ ಹೋಗಿ ಬಾಗಿಲು ತೆಗೆದನು ಹರೀಶ್. ಎದುರಿಗೆ ಕೋಪದಿಂದ ಕೆಂಪಾದ ಮುಖದಿಂದ ನಿತ್ಯ. ಯಾರು ಎಂದು ಕೇಳಿದನು ಆಕಾಶ್ ಶರ್ಟ್ ಹಾಕಿಕೊಳ್ಳುತ್ತಾ. ರೆಸ್ಪಾನ್ಸ್ ಏನೂ ಇಲ್ಲದೆ ಇದ್ದಿದ್ದರಿಂದ ತಲೆ ತಿರುಗಿಸಿ ನೋಡಿದ ಆಕಾಶ್ ನಿತ್ಯಳನ್ನು ನೋಡಿ ಒಮ್ಮೆಲೆ ಸ್ಟನ್ ಆದನು. ಏನ್ ನಿತ್ಯ, ನೀನೇನು ಇಲ್ಲಿ? ಶರ್ಟ್ ಬಟನ್ ಹಾಕಿಕೊಳ್ಳುತ್ತಾ ಅವಳ ಹತ್ತಿರಕ್ಕೆ ಹೋದನು. ನಿತ್ಯ ಆಕಾಶ್ನನ್ನು ಸಾಯಿಸುವ ಥರ ನೋಡುತ್ತಾ, ಹರೀಶ್, ನಾನು ಆಕಾಶ್ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತನಾಡಬೇಕು, ಸ್ವಲ್ಪ ಹೊರಗಡೆಗೆ ಹೋಗ್ತೀಯಾ ಪ್ಲೀಸ್ ಎಂದಳು. ಓಕೆ ನಿತ್ಯ, ಬಾಯ್ ಕಣೋ ಎಂದು ನಗುತ್ತಾ ಹರೀಶ್ ಹೊರಗಡೆಗೆ ಹೋದರೆ ಏನು ನಡೆಯುತ್ತಿದೆ ಅಂತ ಅರ್ಥವಾಗದೆ ಬ್ಲ್ಯಾಂಕ್ ಆಗಿ ನೋಡುತ್ತಿದ್ದಾನೆ ಆಕಾಶ್. ನಿತ್ಯ ಬಾಗಿಲು ಹಾಕುತ್ತಿದ್ದರೆ, ಏಯ್ ಬಾಗಿಲು ಯಾಕೆ ಹಾಕ್ತಿದೀಯಾ, ನನ್ನ ಜೊತೆ ಏನ್ ಮಾತನಾಡಬೇಕು ಎಂದು ಕೇಳಿದನು ಆಕಾಶ್.
ಚೆನ್ನಾಗಿಯೇ ರೆಡಿ ಆಗ್ತಿದೀಯಾ, ಎಲ್ಲಿಗೆ ಹೋಗ್ತಿದೀಯಾ ಎಂದು ಕೇಳಿದಳು ನಿತ್ಯ ಆಕಾಶ್ನನ್ನು ಗುರಾಯಿಸಿಕೊಂಡು ನೋಡುತ್ತಾ. ಎಂಗೇಜ್ಮೆಂಟ್ಗೆ ಹೋಗ್ತಿದ್ದೀನಿ ಎಂದನು. ಅಂದರೆ ಹರೀಶ್ ಹೇಳಿದ್ದು ನಿಜಾನೇ ಅನ್ನ ಮಾತು? ನಿನ್ನ ಇಷ್ಟ ಪ್ರಕಾರನೇ ಹೋಗ್ತಿದೀಯಾ, ಇಲ್ಲದಿದ್ದರೆ ಯಾರಾದರೂ ಬಲವಂತ ಮಾಡಿದ್ರಾ? ಇದರಲ್ಲಿ ಬಲವಂತ ಏನಿದೆ? ನನ್ನ ಇಷ್ಟ ಪ್ರಕಾರನೇ ಹೋಗ್ತಿದ್ದೀನಿ. ಆದರೂ ಇವೆಲ್ಲ ಏನಕ್ಕೆ ಕೇಳ್ತಿದೀಯಾ? ಹಾಗಾದರೆ ನಿನಗೆ ಇಷ್ಟನೇನಾ? ಹಾಗೆ ಹೇಗೆ ಮಾಡ್ತೀಯ ಕಣೋ ನೀನು? ನಿನಗೆ ಬುದ್ಧಿ ಇದೆಯಾ? ನೀನು ಹೋಗುವುದಕ್ಕೆ ಸಾಧ್ಯವಿಲ್ಲ ಎಂದು ಆಕಾಶ್ ಕಾಲರ್ ಹಿಡಿದುಕೊಂಡಳು. ಆಕಾಶ್ ನಿತ್ಯ ಕೈಗಳಿಂದ ತನ್ನ ಕಾಲರ್ ಬಿಡಿಸಿಕೊಂಡು, ಏನ್ ಮಾಡ್ತಿದೀಯಾ ನೀನು? ಹುಚ್ಚು ಹಿಡ್ದಿದ್ಯಾ ನಿನಗೆ ಎಂದನು ಅಸಹನೆಯಿಂದ. ಹೌದು, ಹುಚ್ಚು ಹಿಡ್ದಿದೆ, ನಿನ್ನ ಹುಚ್ಚು ಹಿಡ್ದಿದೆ, ನಿನಗೆ ಅರ್ಥ ಆಗ್ತಿಲ್ವಾ ಎಂದಳು. ಅವಳ ಕಣ್ಣುಗಳ ತುಂಬ ನೀರು ತುಂಬಿಕೊಂಡಿವೆ. ನಿತ್ಯ ಯಾಕೆ ಈ ರೀತಿ ಬಿಹೇವ್ ಮಾಡುತ್ತಿದ್ದಾಳೆ ಅಂತ ಅರ್ಥವಾಗದೆ ಹುಚ್ಚಿಡ್ದಂಗೆ ಇದೆ ಆಕಾಶ್ಗೆ. ನಿತ್ಯ, ನನಗೆ ಕೋಪ ತರಿಸಬೇಡ. ನೀನು ಇಲ್ಲಿಗೆ ಯಾಕೆ ಬಂದೆ? ಏನು ಹೇಳಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯೋ ಅದನ್ನು ಹೇಳು. ನಾನು ಹೋಗ್ಬೇಕು, ಟೈಮ್ ಆಗ್ತಿದೆ ಎಂದನು. ನಿತ್ಯ ತುಟಿಗಳನ್ನು ಕಚ್ಚಿಕೊಂಡು ಕಣ್ಣೀರು ತುಂಬಿದ ಕಣ್ಣುಗಳಿಂದ ಗುರಾಯಿಸಿಕೊಂಡು ನೋಡುತ್ತಿದ್ದರೆ ಕೆಲವು ಕ್ಷಣಗಳ ಕಾಲ ಅವಳ ಕಡೆ ನೋಡಿ, ನಿನಗೇನೋ ಹುಚ್ಚು ಹಿಡಿದಿದೆ, ನಾನು ಹೋಗ್ತಾ ಇದ್ದೀನಿ ಎನ್ನುತ್ತಾ ಡೋರ್ ಹತ್ತಿರಕ್ಕೆ ಹೋಗಿ ಬಾಗಿಲು ತೆಗೆಯುವಷ್ಟರಲ್ಲಿ ಅವನ ಕೈ ಹಿಡಿದು ಹಿಂದಕ್ಕೆ ಎಳೆದಳು ನಿತ್ಯ. ಆಕಾಶ್ ಚುರುಕಾಗಿ ನೋಡಿದರೆ, ನೀನು ಹೋಗುವುದಕ್ಕೆ ಸಾಧ್ಯವಿಲ್ಲ ಎಂದಳು ನಿತ್ಯ. ಯಾಕೆ ಹೋಗಬಾರದು ಎಂದು ಕೇಳಿದನು ಅವಳ ಕಣ್ಣುಗಳೊಳಕ್ಕೆ ನೋಡುತ್ತಾ. ಯಾಕೆಂದರೆ ಯಾಕೆಂದರೆ ನಿತ್ಯಗೆ ಯಾವ ರೀತಿ ಹೇಳಬೇಕು ಅಂತ ಅರ್ಥವಾಗದೆ ಹಾಗೇ ನೋಡುತ್ತಿದ್ದರೆ ಅಸಹನೆಯಿಂದ ಪಕ್ಕಕ್ಕೆ ತಿರುಗಿದನು ಆಕಾಶ್. ನಿತ್ಯ ಕೋಪದಿಂದ ಅವನ ಕಾಲರ್ ಎರಡೂ ಕೈಗಳಿಂದ ಹಿಡಿದುಕೊಂಡು ಆಕಾಶ್ ಬ್ಲಾಂಕ್ ಆಗಿ ನೋಡುತ್ತಿದ್ದರೆ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಹತ್ತಿರಕ್ಕೆ ಎಳೆದುಕೊಂಡು ಒಮ್ಮೆಲೆ ಅವನ ತುಟಿಗಳ ಮೇಲೆ ಕಿಸ್ ಕೊಟ್ಟರೆ ಊಹಿಸದ ಈ ಕ್ರಿಯೆಗೆ ಆಕಾಶ್ ಕಣ್ಣುಗಳು ದೊಡ್ಡವಾಗಿ ಶಾಕ್ನಿಂದ ಹಾಗೆಯೇ ಶಿಲೆಯಾದನು. ಕೋಪದಿಂದ ಆಕಾಶ್ ತುಟಿಗಳ ಮೇಲೆ ಆಳವಾಗಿ ಮುತ್ತಿಟ್ಟು ದೂರ ಸರಿದಳು ನಿತ್ಯ. ಶಾಕ್ನಿಂದ ನೋಡುತ್ತಿರುವ ಆಕಾಶ್ ಕಡೆ ನೋಡುತ್ತಾ, ಈಗ ಅರ್ಥ ಆಯ್ತಾ? ನೀನಂದ್ರೆ ನನಗೆ ಹುಚ್ಚು ಕಣೋ. ಯಾವಾಗ ಹೇಗೆ ಶುರುವಾಯಿತು ಅಂತ ನನಗೆ ಗೊತ್ತಿಲ್ಲ. ಆದರೆ ನನ್ನ ಪಕ್ಕದಲ್ಲಿ ನಿನ್ನನ್ನು ಬಿಟ್ಟರೆ ಬೇರೆ ಯಾರನ್ನೂ ಊಹಿಸಿಕೊಳ್ಳಲಾರೆನು. ನೀನು ಆ ಚುಂಚುಮಗ ರಾಗಿಣಿಯನ್ನ ನೋಡ್ತಿದ್ರೇನೆ, ಮಾತಾಡ್ತಿದ್ರೇನೆ ನನ್ನ ಪ್ರಾಣ ಹೋಗುತ್ತಿದ್ದಂತೆ ಅನ್ನಿಸುತ್ತದೆ. ಕಣ್ಣೀರು ತುಂಬಿದ ಕಣ್ಣುಗಳಿಂದ ಹೇಳುತ್ತಿರುವ ನಿತ್ಯ ಕಡೆ ಆಶ್ಚರ್ಯ ಆನಂದದಿಂದ ನೋಡುತ್ತಿದ್ದಾನೆ ಆಕಾಶ್. ಅವನ ಕಾಲರ್ ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡು ಅವನ ಕಣ್ಣುಗಳೊಳಕ್ಕೆ ನೋಡುತ್ತಾ, ನಿನಗೂ ಸಹ ನನ್ನಂದ್ರೆ ಇಷ್ಟ ಅಂತ ನನಗೆ ಗೊತ್ತು, ಆದರೆ ನೀನ್ಯಾಕೆ ಈ ರೀತಿ ಮಾಡ್ತಿದೀಯಾ ಅಂತ ಅರ್ಥವಾಗ್ತಾ ಇಲ್ಲ. ಸರಿಯಾಗಿ ಕೇಳಿಸಿಕೊ, ನೀನು ನನಗೆ ಮಾತ್ರ ಸ್ವಂತ. ನೀನು ನನ್ನನ್ನು ಬಿಟ್ಟು ಆ ರಾಗಿಣಿಯನ್ನು ಮಾಡಿಕೊಂಡರೆ ನಿನ್ನನ್ನು ಅವಳನ್ನ ಇಬ್ಬರನ್ನು ಒಟ್ಟಾಗಿ ಸಾಯಿಸ್ಬಿಡ್ತೀನಿ, ಅರ್ಥ ಆಯ್ತಾ? ಇಷ್ಟು ಹೇಳಿದ ಮೇಲೂ ಕೂಡ ಎಂಗೇಜ್ಮೆಂಟ್ಗೆ ಹೋಗ್ತೀಯಾ ನೀನು ಎಂದು ಕೇಳಿದಳು ಕೋಪದಿಂದ.
ಓಯ್, ಏನಾಗಿದೆ ನಿನಗೆ? ನೀನು ಹೇಳಿದ್ದು ನನಗೆ ಅರ್ಥ ಆಯಿತು. ಆದರೆ ನಾನು ಎಂಗೇಜ್ಮೆಂಟ್ಗೆ ಹೋದರೆ ನಿನಗೆ ಬಂದ ಪ್ರಾಬ್ಲಮ್ ಏನು ಎಂದು ಕೇಳಿದನು ನಿತ್ಯ ಭುಜಗಳ ಮೇಲೆ ಕೈಗಳು ಹಾಕಿ. ಆ ಮಾತುಗಳಿಗೆ ಕೋಪ ನೆತ್ತಿಗೇರಿತು ನಿತ್ಯಾಗೆ. ಪ್ರಾಬ್ಲಮ್ ಏನಾ ಎಂದು ಟೇಬಲ್ ಮೇಲೆ ಕೈಗೆ ಸಿಕ್ಕ ವಸ್ತುಗಳನ್ನು ಆಕಾಶ್ ಮೇಲಕ್ಕೆ ಬಿಸಿರುತ್ತಿದ್ದರೆ, ಏ ನಿತ್ಯ, ಆ ರೀತಿ ಹೊಡೆಯುತ್ತಿದ್ದೀಯಾ ಏನೋ ಎಂದು ತಗಲದಂತ ತಪ್ಪಿಸಿಕೊಳ್ಳುತ್ತಿದ್ದಾನೆ ಆಕಾಶ್. ನನ್ನನ್ನಲ್ಲದೆ ಆ ಚುಂಚುಮುಖದವಳನ್ನು ಎಂಗೇಜ್ಮೆಂಟ್ ಮಾಡಿಕೊಳ್ಳುತ್ತಿದ್ದರೆ ಪ್ರಾಬ್ಲಮ್ ಅಲ್ಲದೆ ಹ್ಯಾಪಿಯಾಗಿ ಕುಣಿದಾಡುತ್ತಾರಾ ಈಡಿಯಟ್ ಎನ್ನುತ್ತಾ ಬೆಡ್ ಮೇಲೆ ಇದ್ದ ಫುಲ್ಲೋ ತೆಗೆದು ಆಕಾಶ್ ಮೇಲಕ್ಕೆ ಬಿಸಿರಿದಳು. ನಿತ್ಯ ಮಾತುಗಳಿಗೆ ಶಾಕಾದ ಆಕಾಶ್ ಆ ಫಿಲ್ಲೋ ಕ್ಯಾಚ್ ಹಿಡಿದುಕೊಂಡು, ವೇಟ್ ವೇಟ್, ಏನಂದೆ? ನನಗೆ ರಾಗಿಣಿ ಜೊತೆ ಎಂಗೇಜ್ಮೆಂಟ್ ಏನು? ಹುಚ್ಚು ಹಿಡಿದಿದ್ಯಾ ನಿನಗೆ ಎಂದನು ಅವಳ ಹತ್ತಿರಕ್ಕೆ ಹೆಜ್ಜೆಗಳು ಹಾಕುತ್ತಾ. ಮಾಡಿದ್ದೆಲ್ಲ ಮಾಡಿ ನನಗೆ ಹುಚ್ಚು ಹಿಡಿದಿದ್ಯಾ ಅಂತಿದ್ದೀಯಾ ಎಂದು ಅವನ ಎದೆಯ ಮೇಲೆ ಎರಡೂ ಕೈಗಳಿಂದ ಒಡೆಯುತ್ತಿರುವ ನಿತ್ಯ ಕೈಗಳನ್ನು ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡನು ಆಕಾಶ್. ನಿತ್ಯ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಗುರಾಯಿಸಿಕೊಂಡು ನೋಡುತ್ತಿದ್ದರೆ, ಮೊದಲು ಇಲ್ಲಿ ಬಾ ಎಂದು ತನ್ನ ಕೈ ಹಿಡಿದುಕೊಂಡು ಬೆಡ್ ಮೇಲೆ ಕುಳಿಸಿ, ಒಡೆದು ಒಡೆದು ತುಂಬಾ ಸುಸ್ತಾಗಿರ್ತೀಯ, ನೀರು ಕುಡಿ ಎಂದು ವಾಟರ್ ಬಾಟಲ್ ಕೊಟ್ಟನು. ನಿತ್ಯ ಹಾಗೇ ನೋಡುತ್ತಿದ್ದರೆ, ನನ್ನನ್ನು ಒಡೆಯುವುದಕ್ಕಾದರೂ ನಿನಗೆ ಎನರ್ಜಿ ಬೇಕಲ್ವಾ, ಕುಡಿ ಎಂದನು. ಅರ್ಧ ಬಾಟಲ್ ನೀರು ಗಟಗಟ ಎಂದು ಕುಡಿದು ಪಕ್ಕಕ್ಕೆ ಇಟ್ಟಳು. ಆಕಾಶ್ ಅವಳ ಪಕ್ಕದಲ್ಲಿ ಕುಳಿತುಕೊಂಡು, ಈಗ ಹೇಳು, ನೀನು ಆಗ್ಲೇ ಏನಂದೆ? ರಾಗಿಣಿ ಜೊತೆ ಎಂಗೇಜ್ಮೆಂಟ್ ಅಂತ ಅಲ್ವಾ ಎಂದು ಕೇಳಿದನು. ಎಷ್ಟು ಬಾರಿ ಹೇಳಬೇಕು ಕಣೋ ನಿನಗೆ, ನನ್ನ ಬಾಯಿಂದ ಹೇಳಿಸಿ ರಾಕ್ಷಸಾನಂದವನ್ನು ಅನುಭವಿಸುತ್ತಿದ್ದೀಯಾ ಎಂದಳು ಕೋಪದಿಂದ. ನನಗೆ ರಾಗಿಣಿಗೆ ಎಂಗೇಜ್ಮೆಂಟ್ ಅಂತ ನಿನಗ್ಯಾರು ಹೇಳಿದರು ಎಂದು ಕೇಳಿದನು. ಯಾರು ಹೇಳಿದರೆ ಏನು, ನಿಜಾನೇ ಅಲ್ವಾ ಎಂದಳು ಮೂತಿ ತಿರುಗಿಸಿಕೊಂಡು. ನಿನ್ನ ಮುಖ ಎಂದು ನಿತ್ಯ ತಲೆಯ ಮೇಲೆ ಸಣ್ಣದಾಗಿ ಮೊಟಕಿ, ನಾನು ಕೇಳಿದ್ದಕ್ಕೆ ಉತ್ತರ ಕೊಡು ಎಂದನು. ನಿನ್ನ ಫ್ರೆಂಡ್ ಹರೀಶ್ ಎಂದು ಹೇಳಿದ ತಕ್ಷಣ, ಈಡಿಯಟ್, ಇದೆಲ್ಲ ಇವನ ಪ್ಲಾನಾ ಅಂತ ಮನಸ್ಸಿನಲ್ಲಿ ಬೈದುಕೊಳ್ಳುತ್ತಾ, ನಿಜವಾಗ್ಲೂ ಬ್ರೈನ್ ಇಲ್ಲ ಕಣೆ ನಿನಗೆ ಎಂದು ಹಾಗೇ ಬೆಡ್ ಮೇಲೆ ಮಲಗಿಕೊಂಡು ಬಿದ್ದು ಬಿದ್ದು ನಗುತ್ತಿರುವ ಆಕಾಶ್ನನ್ನು ಸಾಯಿಸುವ ಥರ ನೋಡುತ್ತಾ, ಯಾಕೆ ನಗ್ತಿದ್ಯಾ ಕಣೋ, ನನ್ನ ಮುಖ ಏನಾದರೂ ಕಾಮಿಡಿಯಾಗಿ ಕಾಣ್ತಿದೀಯಾ ಎಂದಳು. ಆಕಾಶ್ ಬಲವಂತವಾಗಿ ನಗುವನ್ನು ಕಂಟ್ರೋಲ್ ಮಾಡಿಕೊಂಡು ಎದ್ದು ಕುಳಿತುಕೊಂಡು ಅವನು ಹೇಳಿದ ತಕ್ಷಣ ನಂಬಿ ಇಷ್ಟೊಂದು ರಾದ್ಧಾಂತ ಮಾಡ್ದ. ನನ್ನ ಎಂಗೇಜ್ಮೆಂಟ್ ಆದರೆ ನಿಮ್ಮ ಮನೆಯವರಿಂದ ನಿನಗೆ ಗೊತ್ತಾಗದೇ ಇರುತ್ತಾ? ನೀವು ಬರದೆ ನಡೆಯುತ್ತಾ? ಇಷ್ಟು ಮಾತ್ರ ಕೂಡ ಆಲೋಚನೆ ಮಾಡಲಿಲ್ವಾ ಹುಚ್ಚಿ ಎಂದನು ನಗುತ್ತಾ. ಏನು, ಹರೀಶ್ ಹೇಳಿದ್ದು ನಿಜ ಅಲ್ವಾ ಎಂದು ಕೇಳಿದಳು ನಿತ್ಯ ಬೆರಗಾಗುತ್ತಾ. ಅಲ್ಲ ಎಂದನು ನಗುತ್ತಾ. ಅದೇನು, ನೀನು ಕೂಡ ಹೇಳ್ದೆ ಅಲ್ವಾ ಎಂಗೇಜ್ಮೆಂಟ್ಗೆ ಹೋಗ್ತಿದ್ದೀನಿ ಅಂತ? ಅನುಮಾನದಿಂದ ನೋಡುತ್ತಾ ಕೇಳಿದಳು. ಅದು ನನ್ನ ಫ್ರೆಂಡ್ ಪ್ರವೀಣ್ ಎಂಗೇಜ್ಮೆಂಟ್, ನನ್ನದಲ್ಲ.
ಎಂದನು ನಿತ್ಯ ಕಡೆ ಕೈಪಾಗಿ ನೋಡುತ್ತಾ. ಆ ಮಾತುಗಳಿಗೆ ನಿತ್ಯ ಮುಖ ಒಮ್ಮೆಲೆ ಹೊಳೆಯಿತು. ಮನಸ್ಸು ಸಂತೋಷದಿಂದ ಗಾಳಿಯಲ್ಲಿ ತೇಲಾಡುತ್ತಿದೆ. ಸಂತೋಷವನ್ನು ಮರೆಮಾಡಿ, ಮತ್ತೆ ಹರೀಶ್ ಯಾಕೆ ಆ ರೀತಿ ಹೇಳಿದನು ಎಂದಳು ನಿಧಾನವಾಗಿ. ನೀನು ಈ ರೀತಿ ನನ್ನ ಮೇಲೆ ದಂಡಯಾತ್ರೆ ಮಾಡಲಿ ಅಂತ ಆಕಾಶ್ ನಗುತ್ತಾ ಹೇಳುತ್ತಿದ್ದರೆ ಮುಗುಳ್ನಗೆಯಿಂದ ಅವನ ಕಡೆ ನೋಡಿದಳು. ತುಂಟತನದಿಂದ ನೋಡುತ್ತಿರುವ ಅವನ ನೋಟಕ್ಕೆ ತಾಳಲಾರದೆ ಕೆಲವು ಕ್ಷಣಗಳ ಕಾಲ ನೋಟ ತಿರುಗಿಸಿಕೊಂಡಳು. ನಿತ್ಯ ಬಾಯೆಂದ ತಕ್ಷಣ ಬೆಡ್ ಮೇಲಿಂದ ಎದ್ದರೆ ಅವಳ ಕೈ ಹಿಡಿದುಕೊಂಡನು ಆಕಾಶ್. ಆಕಾಶ್ ಬಿಡು ಎಂದು ಅವನ ಕಡೆ ನೋಡದೆ ಕೈ ಬಿಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ. ಅಲ್ಲಿಯ ತನಕ ಕೋಪದಿಂದ ಕೆಂಪೇರಿದ ತನ್ನ ಮುಖದ ಮೇಲೆ ನಾಚಿಕೆ ಚಿಗುರಿಸುತ್ತಿದ್ದರೆ ಅವನನ್ನು ನೇರವಾಗಿ ನೋಡಲಾಗದ ಅವಳ ಕಣ್ಣುಗಳು, ನಾಚಿಕೆಯಿಂದ ಕೆಂಪೇರಿದ ಕೆನ್ನೆಗಳು, ನಡುಗುತ್ತಿರುವ ತುಟಿಗಳಿಂದ ಮುದ್ದಾಗಿ ಕಾಣುತ್ತಿರುವ ಅವಳ ಮುಖವನ್ನು ಅಪರೂಪವಾಗಿ ನೋಡುತ್ತಾ ಅವಳ ಕೈ ಹಿಡಿದು ಪಟ್ಟಂತ ಎಳೆದರೆ ಅವನ ಮಡಿಲಲ್ಲಿ ಬಿದ್ದಳು ನಿತ್ಯ. ಗಾಬರಿಯಿಂದ ಎದ್ದೇಳುತ್ತಿದ್ದರೆ ಅವಳ ಸುತ್ತಲೂ ಕೈಗಳು ಹಾಕಿ ಕದಲದಂತೆ ಹಿಡಿದುಕೊಂಡನು ಆಕಾಶ್. ಆಕಾಶ್ ಬಿಡು, ನಾನು ಹೋಗ್ಬೇಕು, ನಿನಗೂ ಸಹ ಎಂಗೇಜ್ಮೆಂಟ್ಗೆ ಟೈಮ್ ಆಗುತ್ತೆ ಅಲ್ವಾ, ಬಿಡು ಎಂದಳು ಗಾಬರಿ ಪಡುತ್ತಾ. ನಿತ್ಯ ಭುಜದ ಮೇಲೆ ತನ್ನ ಗಲ್ಲವನ್ನು ಇರಿಸಿ, ಇಲ್ಲಿಯ ತನಕ ಸಾಯಿಸ್ಬಿಡ್ತೀನಿ ಕೊಂದ್ಬಿಡ್ತೀನಿ ಅಂತ ಏನೇನೋ ಹೇಳ್ದೆ, ಈಗೇನು ಟೆನ್ಷನ್ ಪಡ್ತಿದೀಯಾ ಎಂದು ಕೇಳಿದನು. ನಿತ್ಯ ಮೌನವಾಗಿ ಇದ್ದು ಬಿಟ್ಟಳು. ಬಂದೆ, ಜಗಳ ಮಾಡ್ದೆ, ಕಿಸ್ ಮಾಡ್ದೆ, ನಿನ್ನ ಮನಸ್ಸಿನಲ್ಲಿರುವ ಮಾತು ಹೇಳಿ ನಿನಗೆ ಇಷ್ಟ ಬಂದಂತೆ ನನ್ನನ್ನು ಒಡೆದೆ, ಎಲ್ಲ ಮಾಡಿ ನನಗೆ ನಿನ್ನ ಮೇಲೆ ಲವ್ ಇದೆಯೋ ಇಲ್ವೋ ಅಂತ ತಿಳಿದುಕೊಳ್ಳದೆ ಹೋಗ್ತಿದೀಯಾ ಏನು ಎಂದು ನಿತ್ಯ ಫೇಸನ್ನು ಕಾರ್ನರ್ ಲುಕ್ಸ್ನಿಂದ ನೋಡುತ್ತಾ ಕೇಳಿದನು. ನಿನಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ ನನಗೆ ಯಾವಾಗಲೂ ಗೊತ್ತು, ಇವತ್ತು ಕೂಡ ಪ್ರೂವ್ ಆಯಿತು. ನಾನಂದ್ರೆ ಇಷ್ಟ ಇಲ್ಲದಿದ್ದರೆ ನಾನು ಕಿಸ್ ಮಾಡಿದ ತಕ್ಷಣ ನನ್ನ ಕೆನ್ನೆ ಪಟ್ಟೆನ್ನಿಸುತ್ತಿದ್ದೆ. ಇಷ್ಟವಿಲ್ಲದೆ ನಿನ್ನ ಮಡಿಲಲ್ಲಿ ಈ ರೀತಿ ಕುಳಿಸಿಕೊಳ್ಳುತ್ತಿರಲಿಲ್ಲ ಎಂದಳು. ಆಹಾ, ಹೌದಾ? ಅದನ್ನು ಪ್ರೀತಿ ಅಂತಾನೆ ಯಾಕೆ ಅಂದುಕೊಳ್ಳಬೇಕು, ಬೇರೆ ಅಂದುಕೊಳ್ಳಬಹುದಲ್ವಾ ಅನ್ನುವಷ್ಟರಲ್ಲಿ ಕೆನ್ನೆಯ ಮೇಲೆ ಒಂದು ಕೊಟ್ಟಳು ನಿತ್ಯ. ರಾಕ್ಷಸಿ, ಏನೇ ಆ ರೀತಿ ಒಡೆದೆ ಎಂದನು ಕೈಯನ್ನು ಉಜ್ಜಿಕೊಳ್ಳುತ್ತಾ. ಹುಚ್ಚುಚ್ಚು ವೇಷಗಳು ಹಾಕಿದರೆ ಒಡೆಯುವುದಲ್ಲ, ಸಾಯಿಸ್ಬಿಡ್ತೀನಿ. ಕಾಮದಿಂದ ನೋಡುವ ನೋಟಕ್ಕೆ ಪ್ರೀತಿಯಿಂದ ನೋಡುವ ನೋಟಕ್ಕೆ ವ್ಯತ್ಯಾಸ ಗೊತ್ತಿಲ್ಲದಂತಹ ಅಮಾಯಕಳು ಅಲ್ಲ ನಾನು ಎಂದಳು ಅವನ ಕಡೆ ನೋಡುತ್ತಾ. ಅಬ್ಬೋ, ತುಂಬಾನೇ ಇದೆ ನಿನಗೆ ಬುದ್ಧಿ. ಹರೀಶ್ ಹೇಳಿದ ತಕ್ಷಣ ಮನೆಯಲ್ಲಿ ಯಾರನ್ನೂ ಕೇಳದೆ ಓಡಿ ಬಂದೆ, ಮತ್ತೆ ತುಂಬಾ ಬುದ್ಧಿ ಇದೆ, ಡಬ್ಬ ಒಡೆದುಕೊಳ್ಳುತ್ತಿದ್ದಾಳೆ ನೋಡು ಎಂದನು ವ್ಯಂಗ್ಯವಾಗಿ. ನಿತ್ಯ ಚಿರುಕೋಪದಿಂದ ನೋಡಿ, ನೀನು ದೂರ ಆಗ್ತಿದೀಯಾ ಅನ್ನೋ ಭಯದಿಂದ ಮೈಂಡ್ ಕೆಲಸ ಮಾಡಲಿಲ್ಲ ಎಂದ ಮಾತುಗಳಿಗೆ ಅವಳ ಕಡೆ ಪ್ರೀತಿಯಿಂದ ನೋಡುತ್ತಾ, ನಾನಂದ್ರೆ ಅಷ್ಟೊಂದು ಇಷ್ಟನಾ ಎಂದು ಕೇಳಿದನು. ನಿತ್ಯ ಕೆನ್ನೆಗಳು ನಾಚಿಕೆಯಿಂದ ಕೆಂಪೇರಿ ಸೈಲೆಂಟಾಗಿ ಇದ್ದು ಬಿಟ್ಟಳು.
ಆದರೂ ಹಾಗೆ ಹೇಗೆ ಕಿಸ್ ಮಾಡಿದೆ, ಅಷ್ಟೊಂದು ಧೈರ್ಯ ಹೇಗೆ ಬಂತು ಎಂದು ಕೇಳುತ್ತಿದ್ದರೆ ನಿತ್ಯ ನಾಚಿಕೆಯಿಂದ ಮುಖಕ್ಕೆ ಕೈಗಳು ಅಡ್ಡ ಇಟ್ಟುಕೊಂಡಳು. ಅವಳ ಕಡೆ ದಿಟ್ಟಿಸಿ ನೋಡುತ್ತಾ, ನನ್ನ ಇನ್ವಾಲ್ವ್ಮೆಂಟ್ ಇಲ್ಲದೆ ನನ್ನ ಫಸ್ಟ್ ಕಿಸ್ ಆಗೋಯ್ತು. ಶಾಕ್ನಲ್ಲಿ ನಿನ್ನ ಕಿಸ್ಸನ್ನು ನಾನು ಅನುಭವಿಸಲು ಸಾಧ್ಯವಾಗಲಿಲ್ಲ. ಸೊ ನಿನ್ನ ಅನ್ಎಕ್ಸ್ಪೆಕ್ಟೆಡ್ ಕಿಸ್ಗೆ, ನೀನು ಹೊಡೆದ ಏಟುಗಳಿಗೆ ನಾನು ಪ್ರತೀಕಾರ ತೀರಿಸಿಕೊಳ್ಳದಿದ್ದರೆ ಹೇಗೆ ಎಂದು ಇಂಟೆನ್ಸ್ ಗೇಜ್ನಲ್ಲಿ ಆಕಾಶ್ ಹೇಳುತ್ತಿದ್ದರೆ ಮುಖದ ಮೇಲಿಂದ ಕೈಗಳು ತೆಗೆದು ಅವನ ಕಡೆ ನೋಡಿದಳು. ಅಂದರೆ ಈಗ ನನ್ನನ್ನು ಒಡೆಯುತ್ತೀಯಾ ಎಂದು ಕೇಳಿದಳು ಅನುಮಾನದಿಂದ ನೋಡುತ್ತಾ. ಅವಳ ಮುಖದ ಮೇಲೆ ತೋರು ಬೆರಳಿಂದ ಬರೆಯುತ್ತಾ, ನಿನ್ನಂತಹ ಕ್ಯೂಟಿಯನ್ನು ಒಡೆಯಬೇಕೆಂದರೆ ಮನಸ್ಸು ಬರ್ತಿಲ್ಲ, ಆದರೆ ನಿನ್ನ ಸಣ್ಣ ತುಟಿಗಳಿಗೆ ಸಣ್ಣ ಪನಿಷ್ಮೆಂಟ್ ಕೊಡಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ ಎಂದನು ಅವಳ ತುಟಿಗಳನ್ನು ಹೆಬ್ಬೆರಳಿಂದ ಸವರುತ್ತಾ. ಅವನ ಮಾತುಗಳಿಗೆ ಚೇಷ್ಟೆಗಳಿಗೆ ಅವಳ ಹೃದಯ ಬಡಿತದ ವೇಗ ಇದ್ದಕ್ಕಿದ್ದಂತೆ ಹೆಚ್ಚಾಯಿತು. ಏನ್ ಏನ್ ಪನಿಷ್ಮೆಂಟ್ ಎಂದಳು ತೊದಲುತ್ತಾ. ಹೇಳಲ್ಲ, ಮಾಡಿ ತೋರಿಸ್ತೀನಿ ಎನ್ನುತ್ತಾ ಅವಳ ಮುಖದ ಹತ್ತಿರಕ್ಕೆ ತನ್ನ ಮುಖವನ್ನು ತಂದರೆ ಅವನು ಏನು ಮಾಡುತ್ತಿದ್ದಾನೆ ಅಂತ ಅರ್ಥವಾದ ನಿತ್ಯ ಅವಳ ಸೊಂಟವನ್ನು ಹಿಡಿದುಕೊಂಡ ಅವನ ಕೈಯನ್ನು ಬಿಡಿಸಿಕೊಂಡು ಎದ್ದು ನಿಂತುಕೊಂಡಳು. ಆಕಾಶ್ ತಲೆ ಎತ್ತಿ ನೋಡುತ್ತಿದ್ದರೆ, ನಾನು ಹೋಗ್ತೀನಿ ಎಂದಳು ತಡವರಿಸುತ್ತಾ. ಆಕಾಶ್ ಎದ್ದು ನಿಂತುಕೊಂಡು ಸರಿ ಹೋಗು ಎಂದನು ಸುಂದರವಾಗಿ ನಗುತ್ತಾ. ಓಕೆ ಅನ್ನುವ ಥರ ತಲೆಯಾಡಿಸಿ ಬಾಗಿಲು ಹತ್ತಿರಕ್ಕೆ ನಿಧಾನವಾಗಿ ಹೆಜ್ಜೆಗಳು ಹಾಕಿದ ನಿತ್ಯ ಬಾಗಿಲು ತೆಗೆಯಲು ಹೋಗಿ ಕೈ ಹಿಂದಕ್ಕೆ ತೆಗೆದುಕೊಂಡು ಹಿಂದೆ ತಿರುಗಿ ನೋಡಿದಳು. ಏನು ಅನ್ನುವ ಥರ ಕಣ್ಣುಗಳಗರಾಕಿದನು ಆಕಾಶ್. ನಿತ್ಯ ಓಡಿ ಬಂದು ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು I love you ಕಣೋ ಎಂದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.